ಮುತ್ಕ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನ 9ನೇ ತಾರೀಕು ಧ್ವಂಸ ಮಾಡಲಾಗಿತ್ತು. ಆ ಪ್ರಕರಣದಲ್ಲಿ <clears throat> ನಾನೇ ಒತ್ತು ಕೊಟ್ಟು ನಾನೇ ಮುಂದೆ ಬಂದು ಎಲ್ಲ ಸ್ಟೇಷನ್ನಲ್ಲಿ ನಾನೇ ಇದು ಆರೋಪಿಗಳು ಹಿಡಿಬೇಕು ಹಿಡಿಬೇಕು ಅಂತ ನಾನು ಇನ್ನ ಲೇಟ್ ಆಗ್ತದೆ ಲೇಟ್ ಆಗ್ತದೆ ನಾನು ಹೋಗಿ ಸಲಾಕ ನನ್ನನ್ನೇ ಆರೋಪಿ ಮಾಡಿದ್ದಾರೆ. ಈ ಪೊಲೀಸರಿಗೆ ನಾನು ಕೇಳಕ್ಕೆ ಇದು ಮಾಡ್ತಾ ಇದ್ದೀನಿ. ಈ ತರ ನೀವು ಸುಳ್ಳು ಸುಳ್ಳೆ ಕೇಸು ಯಾವ ಒಂದು ನಿರಪರಾಧಿಗನ ಅಪರಾಧಿ ಮಾಡ್ಕೊತ ಹೋದ್ರೆ ಮುಂದೆ ಏನಾರ ಯಾವ ಊರಲ್ಲಿ ಏನಾರ ಸಮಸ್ಯೆ ಆದ್ರೆ ಯಾರು ಮುಂದೆ ಬರಕ್ ಯಾರು ಬರಲ್ಲ ಸರ್.
ಇಲ್ಲಿ ನಿಮ್ನ
ನನ್ನನ್ನು ನಿಜವಾಗ್ಲೂ ಬಲಿ ಪೋಷಣೆ ಮಾಡಿದ್ದಾರೆ ಸರ್. ನಾನು ಏನೂ ಇಲ್ಲ, ನಾ ಅಂತ ಕೆಲಸ ನಾನು ಮಾಡಕ್ಕೆ ಹೋಗಲ್ಲ. ಆ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಕೂಡ್ಸಿದ್ದೆ ನಾನು. 2 ತಿಂಗಳು ಬಹಳಷ್ಟು ಕಷ್ಟಪಟ್ಟು ಕೂಡಿಸಿದ್ದೆ ನಾನು. ನನ್ನ ಮನಿ, ನಾನು ಎಲ್ಲಟು ನನ್ನ ದಂಧ, ನನ್ನ ಬಿಸ್ನೆಸ್ ಎಲ್ಲಟು ಬಿಟ್ಟು ಎಸಿ ನಾನು 2 ತಿಂಗಳು ಅದೇ ಅದೇ ಕೆಲಸ ಬಿಟ್ಟು ಮತ್ತೆ ಬೇರೆ ಕೆಲಸ ಏನೂ ಮಾಡಿಲ್ಲ. ಇವತ್ತು ನಾನೇ ಹೆಂಗ್ ಹೊಡ್ಯಕ ಸಾಧ್ಯ ಹೇಳಿ ಸರ್? ಇದು ನ್ಯಾಯವರೆಗೂ ನ್ಯಾಯ ಎಲ್ಲಿ ತನಕ ಸಿಗಲ್ಲ, ನಾನು ಅಲ್ಲಿ ತನಕ ಬಿಡಲೇ ಬಿಡಲ್ಲ ಸರ್. ಇದು SIT, ಇದು CBI, ಇದು ಯಾವುದೇ ಒಂದು ಎಲ್ಲ ತರ ತನಿಖೆ ನಾನು ಮಾಡ್ಲೇಬೇಕು ಸರ್. ಇದಕ್ಕೆ ನಾನು ಮಾಡೋ ತನಕ ನಾನು ಜೀವ ಹೋದ್ರೂ ಪರವಾಗಿಲ್ಲ, ನಾನು ಬಿಡಲ್ಲೇ ಬಿಡಲ್ಲ ಸರ್. ಯಾಕಂದ್ರೆ ನಾನು ಇದ್ದು ಸತ್ತಂಗಾಗ್ಯದ ಸರ್. ನನಗೆ ಇದ್ದು ಸತ್ತಾಗ್ಯದ, ನಾನು ದುನಿಯಾ ನನ್ನ ಹೆಸರಿತ್ತು, ಆ ಹೆಸರೆಲ್ಲ ಪೊಲೀಸರಿಂದ ಹಾಳಾಗ್ಯದ ಸರ್. ಈಗ ನನ್ನ ಹೆಸರು ಅದು ನಾ ಅಪರಾಧಿ ಅಲ್ಲ ಅಂತ ಅವರು ನಾನು ಬರೋತನ ನಾನು ಇದು ಸತ್ರು, ನಾನು ಸತ್ರು ಒಂದೇ ಹೋಗ್ಬೋದು ಸರ್, ಅಲ್ಲಿ ತನಕ ನಾನು ಬಿಡ್ಲಕ್ಕೆ ಹೋಗಲ್ಲ ಸರ್.
ಅಪರಾಧ
ಚಿತ್ತಾಪುರದ ಇದಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಇದು ಪಕ್ಷ ಬಂದಿದೆ ಸರ್. ಇದರಲ್ಲಿ ಪಕ್ಷ ಬಂದು ರಾಜಕೀಯ ಮಾಡ್ತಾ ಇದಾರೆ ಸರ್.
ರಾಜಕೀಯ ಮಾಡ್ತಾರೆ.
ಇದರಲ್ಲಿ
ಇವಾಗ
ಈಗ ನಾನು ಮನವಿ ಮಾಡಿದ SP ನಾವು ಆ ಆರೋಪಿ ಹಿಡಿಯಾಗ ಬೇರೆ ಒಂದು ಆರೋಪಿ ಫಿಟ್ ಮಾಡಕ್ ಹೋಗಿದ್ರು. ಆ ಆರೋಪಿ ಬಿಟ್ ಆ ಆರೋಪಿ ಅವನ ಊರನ್ನೂ ಇಲ್ಲ, ಅವನು ಮಾಡನ್ನು ಮಾಡಲ್ಲ. ನಿಜವಾದ ಆರೋಪಿ ಹಿಡಿಯ ನಾನು ಹೇಳಕ್ ಹೋಗಿದ್ದೆ. ಅವಾಗ ನಡೆದ ಕೇಸೇ ತಿರ್ಸ್ಬಿಟ್ರಿ ಸರ್, ನನ್ನ ಮೇಲೆ ಹಾಕ್ಬಿಟ್ರು ಸರ್.
ಅಲ್ಲಿ ಏನಾಯ್ತು ಸರ್?
ನಾನು ಅವತ್ತು ರಾತ್ರಿ ನಾನು ಆ ಎಚ್ಚರಿಕೆ ಸರ್. ನಾನು ಅಂದ್ರೆ ನಾವು ಬಿಸ್ನೆಸ್ ಶಾಂಡ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಆ ಲೊಕೇಶನ್ ಅಲ್ಲಿ ನಾವು ಎಚ್ಚರಿಕಿದ್ದೆವು. ನಾನು ನಂದು ಟಿಪ್ಪರ್ ಅದೇ, ನಮ್ಮ ಟಿಪ್ಪರ್ ಡ್ರೈವರು ಮತ್ತು ನಮ್ಮ ಶ್ರೀಕಾಂತ್ ಅಂತೇಳಿ ಶ್ರೀಕಾಂತ್ ಪಟೇದಾರು, ಇವರು ಸಾಹೇಬಣ್ಣ ತಳವಾರು. ಏನಾಗಿದ್ರಿ ಅಂದ್ರೆ ನಮ್ಮ ಊರು ಪಕ್ಕದಲ್ಲಿ ನನ್ನ ಗಾಡಿ ಖರಾಬ್ ಆಗಿ ಟಿಪ್ಪರ್ ರಾತ್ರಿಗೆ 2:30 2 ಸುಮಾರು ಗಾಡಿ ಖರಾಬ್ ಆಗಿತ್ರಿ. ಆ ಗಾಡಿ ಖರಾಬ್ ಆಗಿ ಸಲಕ್ ನನ್ನ ಬೈಕ್ ನಮ್ಮ ಶ್ರೀಕಾಂತ್ ಪಟೇದಾರ್ ಅನ್ನೋರು ಅವ್ರ ಬಲ್ಲಿ ಇತ್ರಿ. ಆ ಬೈಕ್ ತರ್ಲಾಕ್ ನಾನು ಶ್ರೀಕಾಂತ್ ಪಟೇದಾರ್ ಮನೆಗೆ ಹೋಗಿದ್ರಿ. ಅವ್ರ ಫೋನ್ ಸ್ವಿಚ್ ಆಫ್ ಇತ್ತು, ಅವ್ರ ಬಲ್ಲಿ ಫೋನ್ ಎರಡು ದಿನ ಅದಕ್ಕಿಂತ ಮೊದಲೇನ ಖರಾಬ್ ಆಗಿದ್ರಿ. ಆ ಟೈಮ್ನಲ್ಲಿ ನಾನು ಏನು ಮಾಡೀನಿ, ಸಾಬಣ್ಣ ತಳವಾರ ಅನ್ನೋನಿಗೆ, ಅವ್ರ ಸಾಬಣ್ಣ ತಳವಾರ ಶ್ರೀಕಾಂತ್ ಪಟೇದಾರ್ ಮಗ ರೀ. ಸಾಬಣ್ಣ ತಳವಾರಿಗೆ ಫೋನ್ ಮಾಡಿ ನಾನು ಹೇಳ್ತೀನಿ ರೀ, ಸಾಬಣ್ಣ ನಿಮ್ಮ ಕಾಕಾಗೆ ಎಬ್ಬಿಸ್ಗೇಸಿ ನನ್ನ ಗಾಡಿ ಚಾವಿ, ನಮ್ಮ ಗಾಡಿ ಬೇಕಾದ್ರೆ ಜರ ಅಂತ ನಾನು ಫೋನ್ ಮಾಡೀನಿ ಸರ್. ಅವ ಹೋಗಿ ಸರ್, ಕಾಕ ನಿಂಗೆ ಶಿವಮೊಗ್ಗ ಕರಿಯಾಕ ಬಂದನ ಹೇಳಂತಂದ್ರ ಪಿಲೆ ಆಯ್ತು. ಯಾದಿಗೇಸಿಂದ ಅವ್ರ ಕಾಕಾಗೆ ಎಬ್ಬಿಸಿ ಮತ್ತೆ ಮಕ್ಕಂದನ ಸರ್ ಮನ್ಯಾಗ. ಶ್ರೀಕಾಂತ್ ಅನ್ನೋನಿಗೆ ನಾವು ಕರ್ಕೊಂಡು ಹೋಗಿ ನನ್ನ ಗಾಡಿ ರಿಪೇರಿ ಮಾಡ್ಕೊಂಡು ಮತ್ತೆ ನಮ್ಮ ಗಾಡಿ ಮನೆ ಹತ್ರ ತಂದು ಹಚ್ಚಿ ಇವ್ರು ಮಲ್ಲು ತಳವಾರನಿಗೆ ಹೋಗಿ ಸರ್, ನಮ್ಮ ಬೇರೆ ಊರು, ನಮ್ಮ ಊರ್ಲಿಂದ 2 ಕಿಲೋಮೀಟ್ರ್ ಇದೆ, ಅವ್ನಿಗೆ ಹೋಗಿ ನಮ್ಮ ಮನೆ ಹತ್ರ ಎಲ್ಲ ಬಿಟ್ಟು ಬಂದು ಬೆಳಗ್ಗೆ ನೋಡಿದ್ರೆ ಮೂರ್ತಿ ಇದಾಗಿತ್ತು ಸರ್. ಫೋನ್ ಪೊಲೀಸರು ಸಾಬಣ್ಣ ಎದಕ್ಕೆ ಅರೆಸ್ಟ್ ಮಾಡಿದಾರೆ ಅಂದ್ರೆ, ನೀ ಶಿವರಾಜ್ ನಾಟಿಕ ನಿನಗೆ ಎದಕ್ಕೆ 3 ಗಂಟೆಗೆ ಫೋನ್ ಮಾಡಿದ್ರು, ಅದು ಒಂದೇ ಇದು ಉದ್ದೇಶ ಇಟ್ಕೊಂಡು ಇದು ಮಾಡಿದ್ರು ಸರ್. ಆ ಸಾಬಣ ಸರ್ ನೋಟಿಸ್ ಇಲ್ಲ, ಏನಿಲ್ಲ.
ಯಾವುದೋ ವಿಚಾರ
ಮತ್ತೆ ನಮ್ಮ ಶಾಬಾದ್ ಲಿಮಿಟ್ನಾಗ, ನಮ್ಮ ಶಾಬಾದ್ ಸ್ಟೇಷನ್ ನಮ್ಮ ಲಿಮಿಟ್ ಇಲ್ಲ, ಮಾಡ್ಬಿಟ್ಟು ಸ್ಟೇಷನ್ ಇದಾರೆ. ಸ್ಟೇಷನ್ ಇಟ್ಟಿಲ್ಲ ಸರ್, ನಮ್ಗೆ ಐ ಬಿದಾಗ ಇಟ್ಟಾರ. ಐ ಬಿದಾಗ ಇಟ್ಟು ಸಾಬಣ ತಗೊಳೋರು ಭಾಳಷ್ಟು ಹೊಡೆದಾರ ಸರ್. ಹೆಂಗ್ ಕಚ್ಚಿ ಬಿಚ್ಚಿ ಹೊಡೆದಾರ, ಕರೆಂಟ್ ಶಾರ್ಟ್ ಕೊಡ್ತೀನಿ, ಅದು ಕೊಡ್ತೀನಿ, ಶಿವರಾಜ್ ನಾಟಿಕರಿಗೆ ನೀನು ಆರೋಪಿ ಅಂತ ಹೇಳ್ಬೇಕು, ನೀನು ಶಿವರಾಜ್ ನಾಟಿಕರ್ ಹೆಸರು ಹೇಳಿದ್ರೆ ನೀನು ಬಿಡ್ತೀವಿ, ಇಲ್ಲಾಂದ್ರೆ ನೀನು ಜೈಲ್ನಾಗ ನೀನು ಸಾಲ. ನಮ್ಗೆ ಏನಿಲ್ಲ ಸರ್, ಸಾಬಣ್ಣಿನ ಹೆಸರು ಹೇಳಿದಾನ ವೈದ್ಯಸಿಂದು, ಸಾಬಣ್ಣ ಕಿಂಗ್ ಹೆಸರು ಹೇಳಿದಾನೆ, ಮೂರ್ತಿ ಹೊಡೆದ ನೀನೇ ನೀನೇ ಮಾಡ್ಸಿದಂತ ಅದು ಅಂತ ಹೇಳಿದಾನೆ. ಇಲ್ಲ ಸರ್, ಇದಕ್ಕೆ ನಾ ಸಾಧ್ಯನೇ ಇಲ್ಲ ಸರ್, ನಾನು ಮಾಡಲ್ಲ, ನಾನು ನಾ ಒಪ್ಪಲ್ಲ ಸರ್ ನಿನಗೆ. ಇಲ್ಲ ನೀನು ಸಾಬಣ್ಣಿನ ಹೆಸರು ಹೇಳೋಣ, ನೀವು ಒಪ್ಪುವ, ನಿನಗೆ ಬಿಡ್ತೀವಿ, ಸಾಬಣ್ಣ ಹಾಕ್ತೀವಿ, ಹಂಗೆ ದುನಿಯಾದ ಹೇಳೋದು ಸಾಕಷ್ಟು ಸರ್. ನಾನು ಮಾಡಿಲ್ಲ ಅನ್ನಬೇಕು. ಸಾಬಣ್ಣ ನಿನ್ನ ಹೆಸರು ಹೇಳ, ಸಾಬಣ್ಣ ನನ್ನ ಹೆಸರು ಹೇಳಿದ್ರೆ ಅವ್ನಿಗೆ ಒಂದು ರೂಮ್ನಾಗ, ನನಗೊಂದು ರೂಮ್ನಾಗ, ಇವ್ರಿಗೆ ಒಂದು ರೂಮ್ನಾಗ ಹಾಕಿದ್ರು ಸರ್. ಸರ್ ಅವ್ರು ಏನೇ ಮಾಡ್ರೆ ನನಗೆ ಗೊತ್ತಿಲ್ಲ, ಅವ್ರು ಏನು ಹೇಳ ನಿಮ್ಗೆ ಗೊತ್ತು ಸರ್. ನಾನಂತೂ ಮಾಡಿಲ್ಲ, ನಾನು ನೀವು ಏನು ಮಾಡಿದ್ರೆ ನಾ ಇಲ್ಲೇ ಕಲಾಸ ಹೊಡೆದ್ರೆ ನಾನು ಒಪ್ಕಲ್ಲ, ನಾನು ಹೇಳೀನಿ ಸರ್. ಅವ್ರು ನಮ್ಮ ಡ್ರೈವರು ಅದೇ ಥರ ಅವ್ರು ಒಪ್ಕೊಂಡಿಲ್ಲ ಸರ್. ಇವನು ಒಬ್ಬನೇ ಭಾಳಷ್ಟು ಟಾರ್ಚರ್ ಕೊಟ್ಟು ತಾಳದಲ್ಲ ಬಿಟ್ಟು ಇವರು ನನ್ನ ಹೆಸರು ಹೇಳಿದ್ರೆ ಬಿಡ್ತೀನಿ ಅಂತ ನೀವು ಹೇಳಿ ಅವ್ನು ಹೇಳೀನಿ ಸರ್. ನನ್ನ ಹೆಸರು ಹೊಡೆದಿದ್ದಾರೆ ಅಷ್ಟೇ, ನಟರಾಜ್ ಲಾಡೆ ಅಂತೇಳಿ, ನಟರಾಜ್ ಲಾಡೆ ಸರ್ಕಲ್ ಇನ್ಸ್ಪೆಕ್ಟರ್ ಶಾಬನ್.
ನಿಮ್ಗೆ ಯಾರು ಚಿತ್ರ ಅಲ್ಲ, ಹೆಸರು ಅವ್ರು ಏನು ಹೆಸರು ನಿಮಗೆ? ಅವರೇ ಮಾಡಿದ್ರು.
ಅವರಿಗೆ ಅವ್ರ ಹೆಸರು ಗೊತ್ತಿಲ್ಲ ಸರ್, ಅವ್ರಿಗೆ ಯಾರು ಹೊಡೆದಾರ ಅಂತ ಅವ್ರೇನು ಅವ್ರಿಗೆ ಗೊತ್ತಿಲ್ಲ.
ನಿಮ್ಗೆ ಯಾವ್ದಾದ್ರು ಹಳೆ ಪ್ರಕರಣಗಳಲ್ಲಿ ಏನಾದ್ರು ಭಾಗಿಯಾಗಿದ್ರ ನೀವೇನಾದ್ರು?
ನನಗೂ 6 ತಿಂಗಳದ ಇವರು
ನಿಮ್ಗೆ ಯಾವುದೋ ಹಳೆ ಪ್ರಕರಣಗಳು ನಿಮ್ಮ ಮೇಲೆ ಕೇಸಿನ
ಕೇಸುಗಳಾದ ಸರ್. ನಾವು ಊರಾಗ ಸಣ್ಣ ಪುಟ್ಟ ಜಗಳದ ಇದೆ, ಅದು ಬಿಟ್ಟು ಮತ್ತೇನಿಲ್ಲ. ಸುಳ್ಳು ಮಾತು ಸರ್, ಸುಳ್ಳು ಮಾತು. ಅದೇನಿಲ್ಲ ಸರ್. ನಾವು ಅಲ್ಲಿ ಇಲ್ಲೇ ಅಂದ್ರೆ ನಾವು ಅವ್ರು ಏನ್ ಬೇಕಾದ ಅಂತಂದ್ರ ನಾವು ಅದ ಧ್ವಂಸ ಮಾಡೋದ ಆ ಜಾಗದಾಗೆ ನಾವಿಲ್ಲ, ನಾವು ಮಾಡೇ ಇಲ್ಲ ಅನ್ಬೇಕು. ಅವ್ರ CC camera ಏನಾದ್ರು ಇಟ್ಕೊಲ್ಲಿ, ಅವ್ರ ವಿಡಿಯೋ ಆದ್ರೂ ಇಟ್ಕೊಲ್ಲಿ, ಅವ್ರು ಏನ್ ಮಾತಾಡಿ ಏನ್ ಬೇಕಾದ್ರೆ ಇಟ್ಕೊಲ್ಲಿ ಸರ್. ನಾವು ಮಾಡಿಲ್ಲ ಅನ್ಬೇಕು, ನಾವ್ ಎದ್ರದ ಯಾಕೆ ಸರ್? ಅವ್ರು ಬೇಕಾದ ತನಿಖೆ ಮಾಡಕ್ ಸರ್.
ಕೊನೆಯದಾಗಿ ನಿಮ್ಗೆ ಏನು ಸರ್, ನಿಮ್ಮ ಒತ್ತಾಯ ಏನಿದೆ? ಕೊನೆಯದಾಗಿ ನಿಮ್ಮ ಏನು?
ನಮ್ CBI ತನಿಖೆ ಮಾಡಬೇಕು ಸರ್. ಇನ್ನೊಂದು ಸರ್, ನಮಗೆ ಈ ಪ್ರಕರಣದಲ್ಲಿ ನಿನ್ನೆ ನ್ಯೂಸ್ ಚಾನಲ್ ನಾವು ಬಹಳಷ್ಟು ಮಂದಿ ಕರ್ಸಿದೆವು. ಅವು ಏನಾಗಿದಾವೆ ಏನೇ ಬರೇ ಬಂದಿದೆ ಎರಡು ನ್ಯೂಸ್ನಲ್ಲಿ. ಇದೇ ತರ ಆದ್ರೆ ನಮ್ಗೆ ಭಾಳ ಅನ್ಯಾಯ ಆಗ್ತದೆ ಸರ್. ಈಗ ಮುಂದೆ ಆಗ್ಬಾರ್ದು ಸರ್ ಈ ತರ. ಮುಂದೆ ನಮ್ಗೆ ಏನಾರ ಇಲ್ಲಿ ಏನಾರ ಆಗಿ ನಾನು ಏನಾರ ಸಾವಿಗೆ ಆದ್ರೆ ನನ್ನ ಸಾವಿಗೆ ಕಾರಣ ನಟರಾಜ್ ಲಾಡೆ ಮತ್ತು ಶಂಕರಗೌಡ DSP ಮತ್ತು ಮಹೇಶ್ ಮಂಗಣ್ಣವ್ರ ಅಡಿಷನಲ್ SP sir. ಬಿಟ್ಟು ಹೇಳಿ
ನಿಮ್ಮ ಹೆಸರು?
ಶಿವರಾಜ್ ನಾಟಿಕರ್ ಪೊಲೀಸ್.
ಸಾಬಣ ರೀ, ನಮ್ಮ ಪಟ್ಟೆದಾರ, ಅಡ್ಡ ಹೆಸರು ಪಟ್ಟೆದಾರ ಸರ್. ನಮಗೂ ಮೂರುವರೆ ಹಂಗ ಶಿವರು ಫಸ್ಟ್ 9ನೇ ತಾರೀಕು 3:30 ಹಂಗ ಶಿವರ್ನವರು ಕಾಲ್ ಮಾಡ್ರಿ, ಶಿವರಾಜ್ ನಾಟಿಕರ್ನವರು ಕಾಲ್ ಮಾಡಿದ್ರೆ ನಮ್ಮ ಕಾಕಾರಿ ಎಂಬಲಕನ ಬೈಕ್ ಇತ್ತಂತ್ರಿ ಅವ್ರದ್ದು. ಬೈಕ್ ತೊಗೊಂಡೋಗಿ ನಮ್ಮ ಕಾಕರಿಗೆ ಎಬ್ಸ್ರಿ. ನಮ್ಮ ಕಾಕರಿಗೆ ಎಬ್ಸೋಣ ಅಂತ ಬೈಕ್ ತೊಗೊಂಡು ಅವ್ರದವ್ರು ಹೋದ್ರಿ. ನನ್ನ ಮನ್ಯಾಗ ಬಂದು ಮಕ್ಕೊಂಡ್ರಿ. ಮಕ್ಕೊಂಡ್ರ ಅಂತ ಬೆಳಗ್ಗೆ ಅಂತ 8:30 9 ಗಂಟೆ ಗೊತ್ತಾಯ್ತ್ರಿ ಮೂರ್ತಿ ಹೊಡ್ದಾರ ಅಂತ ಕೇಸಿ. ಮೂರ್ತಿ ಹೊಡೆದಾರ ಅಂತ ಗೊತ್ತಾದ್ರ ಪೆನ್ನೆ ಅದು ಮತ್ತೆ ಡಾಗ್ ಅದ ತಂದ್ಗೇಸಿ ಅದೆಲ್ಲ ಚೆಕ್ ಮಾಡಿದ್ರಿ. ಡಾಗ್ ಸಂಗಟ ನಾನು ಇದ್ದಿದ್ರಿ. ಡಾಗ್ ಸಂಗಟ ಅಲ್ಲೇ ಅದು ತಿರುಗಾಡಿದ್ರಿ, ಅದ್ರ ಸಂಗಟ ನಾನು ಇದ್ದಿದ್ರಿ ಹಂಗೆ. ಆಗೋಣ ಅಂತ ಮತ್ತೆ ಒಂದ್ 2 ದಿವಸ ಹೋಯ್ತ್ರಿ. 2 ದಿವಸ ಹಿಂಗೆ ಚೆಕ್ ಮಾಡತ್ತೀರಿ. 2 ದಿವಸ ಹೋಗಿದ 12 12 12 ಮತ್ತು 9 ತಾರೀಕು 7 ತಾರೀಕು ಮುಂಜಾನೆ ಗೊತ್ತಾಯ್ತು ರೀ. ಒಂದ್ 2 ದಿವಸ ಬಿಟ್ರಿ ನಮ್ಗೆ. ಒಂದ್ 2 ದಿವಸ ಅವ್ರು ಅದು ಇದು ಮಾಡ್ಲತ್ತರಿ, ಅದು ಏನಾರ ಅವ್ರು ಮಾಡೋದು ಮಾಡ್ಲತ್ತರಿ. ನಾವು ಅವ್ರು ಬಂದಾಗ ಅವ್ರ ಸಂಗಟ ಇರೋದನ್ನ ಊರು ವಾಲಿಕರ್ ಇದ್ದೀವಿ ರೀ. ಅವ್ರ ಸಂಗಟ ಓಡಾಡೋದು ಮಾಡೋದು ಮಾಡೀವ್ರಿ. ಅವ್ರಿಗೆ ಏನೋ ನಮ್ಮ ಮೇಲೆ ಅನುಮಾನ ಬಂದತ್ತಂತ್ರಿ. ಹಿಂಗೆ ಅನುಮಾನ ಬಂತಂತ್ರಿ. ಅನುಮಾನ ಬಂದ ಒಂದ್ 2-3 ದಿವಸ ಅಂತ ನಮ್ದು ಏನಾರ ಚೆಕ್ ಮಾಡ್ದಾರಂತೆ. ಚೆಕ್ ಮಾಡೋಣ ಅಂತ ಒಂದ್ 2 ದಿವ್ಸ ಬಿಟ್ರಿ ಅಂತ 2 ದಿವ್ಸ ಬಿಡೋಣ. 13 ತಾರೀಕು ಅಂತ ಸಂಜೆಕ್ ರೀ, ಎಷ್ಟು ಹನ್ನೆರಡಾಗಿ 8 ನಿಮಿಷ ಆಗತ್ರಿ. ಅವರು ಒಡೆ ಅಂತ ಸಿದ್ದು ಒಡೆ ಅಂತ ಫೋನ್ ಹಚ್ಚಿರಿ ನಮಗೆ. ಎಷ್ಟು 13 ತಾರೀಕು ಸಂಜೆಗೆ 12ಕ್ಕೆ ಹಂಗೆ ಹಚ್ಚಿರಿ. ಒಡೆ ಸಿದ್ದು ಒಡೆಯರ್ ಅಂತ ಹಚ್ಚಿರಿ. ಹಚ್ಚೋಣ ಅಂತ ನಂತರ 12:08 ನಿಮಿಷಕ್ಕೆ ಹಚ್ಚಿರಿ. ನಂಗೆ ನಾನು ಡ್ಯೂಟಿ ಅದಪ್ಪ ಬಾ ಅಂತಂದ್ರಿ. ಅವ್ರ ಡ್ಯೂಟಿ ಏನೋ ಹಾಕ್ಯಾರಂತ ನಮ್ಮ ಊರಿಗೆ ರೀ. ಅಲ್ಲಿ ಹಾಕಿ ಸರ್ ಹೋಗಿದ್ದೆ ಅದೇ ಅವ್ರು ಹಚ್ಚಿದ್ರಪ್ಪ ನಮ್ಮ ಮಾಮಾರಿಗೆ ಫೋನ್ ಹಚ್ಚಿದ್ರಿ. ನಾ ಹಿಂಗೆ ಕರ್ಲತ್ತಾರ ಅಮ್ಮ, ಹೋಗಪ್ಪ ನಾ ಬಂದ್ರೆ ಮತ್ತೆ ಅಂತ ಅನ್ನಂಗಾರ ಅವರು. ನೀನೇ ಹೋಗು, ಅಲ್ಲಿ ಹೋಗೋಣ ಏನಾಗ್ತದ ನಂಗೆ ಫೋನ್ ಹಚ್ಚಂದ್ರೆ ಹಚ್ಚಿ ಅಲ್ಲಿ ಹೋದ್ರಪ್ಪ ನಮ್ಮ ಫೋನ್ ಕಸ್ಕೊಂಡ್ಬಿಟ್ರಿ. ಫೋನ್ ಅಂತ ತೊಗೊಂಡ್ಬಿಟ್ರಿ. ಫೋನ್ ಹಚ್ಲಕ್ ಆಗಿಲ್ರಿ ನಂಗೆ. ಡೈರೆಕ್ಟ್ ಅಂತ ಶಾಬಾ ಸ್ಟೇಷನ್ಗೆ ಒಯ್ದ್ಬಿಟ್ಟು ಡೈರೆಕ್ಟ್ ಮಾಡ್ಬೋದು ಸ್ಟೇಷನ್ಗೆ ಒಯ್ದಾರೆ. ಮಾಡ್ಬೋದು ಅಲ್ಲಿ ಒಯ್ದ್ಗೇಶ್ ಅಂತ ಇಲ್ರಿ ಕೇಳ್ದ್ರಿ, ಯಾರು ಮಾಡ್ರಿ ಗೊತ್ತಿಲ್ರಿ ಗೊತ್ತಿಲ್ಲ ಅಂತಂದ್ರಪ್ಲೇನೆ ಎರಡು ಅವ್ರು ಹೊಡೆದ ಹೊಡೆದ ಹೋದ್ರಪ್ಲೇನೆ ಹೊಡೆದಿಲ್ರಿ ನಂಗೇನ. ಹೋಗೇಶ್ ಒಂದು ಅವತ್ತು ಸಂಜೆಗೆ ಅಂತ ಕೇಳಿದ್ರಿ. ನಾ ಅಂತ ಹೇಳಿ ಅದು ಎಷ್ಟೇ ಹೇಳಿನಿ, ಅವ್ರು ಫೋನ್ ಹಚ್ಚಿರ ಅವ್ರು ಬಂದು ಗಾಡಿ ಒಯ್ದಾರ ಅಂತ ಇಷ್ಟೇ ಹೇಳಿದೀನಿ ರೀ. ಒಂದು 2 ದಿವಸ ಆಗೋಣ, ಒಂದು ದಿವಸ ಆಯ್ತು ರೀ. ಒಂದು ದಿವಸ ಆಗೋಣ ಅಂತ ಮತ್ತೆ ಸಂಜೆಗೆ ಕರ್ಕೊಂಡು ಹೋದ್ರಿ. ಸಂಜೆ ಕರ್ಕೊಂಡು ಹೋದ್ರಪ್ಪ ಅಂತ ಯಾರು ಮಾಡ್ರ ಅಂದ್ರೆ ಗೊತ್ತಿಲ್ಲ ಸರ್. ಯಾಕೆ 3:30 ಶಿವರಾಜ್ ಅವ್ರು ಕಾಲ್ ಮಾಡ್ರ, ಅವ್ರದ್ದೇನೋ ಬೈಕ್ ಇತ್ತು ರೀ ನಮ್ಮ ಕಾಕಾರ ಬೆಲ್ಲಕ್ಕೆ, ಅದ್ರ ಸರ್ ನೀವು ಕಾಲ್ ಮಾಡ್ರಿ, ನಮ್ಮ ಕಾಕಾರ ಹಾಗೆ ತೊಗೊಂಡು ಹೋಗ್ಯಾರಿ ಅವ್ರು ಅಂದ. ಇಲ್ಲಿ ನೀನು ಹೋಗಿದ್ದೀನಿ ಅಂತಂದ್ರೆ, ಇಲ್ರಿ ನಾ ಹೋಗಿಲ್ರಿ ಅಂತಂದ್ರೆ. ನಾ ಹೋಗಿಲ್ಲ ಅಂದ್ರೆ ಮೊನ್ನೆ ನೀನು ಹೋಗಿದ್ನಿ ಹೇಳ್ತೀಯೇನೋ ಇಲ್ಲ ನಿನ್ಗೆ ಹೆಂಗೆ ಬಾಯಿ ಬಿಡ್ಸಕ್ ನಾವೆಲ್ಲ ಬಾಯಿ ಬಿಡಿಸ್ತೀವಿ ಅಂತಂದ್ರೆ, ಇಲ್ರಿ ಸರ್ ಬಾಯಿ ಬಿಡಿಸ್ರಿ ಅಂತ ಬಿಡಿಸ್ರಿ ಅಂತಂತ ಆಯ್ತು. ಅವ್ರು ಆಗ ಡೈರೆಕ್ಟ್ ಅದು ಇದ್ರಾಗ ಹೋದ್ರಿ. ನಾ ಬೇರೆ ರೂಮ್ನಾಗ ಹೋದೆ. ಇಬ್ರು ಮೂವರು ಪೊಲೀಸರ ಹೆಸರು ಗೊತ್ತಿಲ್ರಿ ನನಗೆ. ಅವ್ರಂತರ ನನಗೆ ದನಕ್ಕೆ ಬಡ್ದಂಗೆ ಹೊಡೆದ್ರಿ. ಹೊಡ್ಯಾಣ ಅಂತರಲ್ಲಿ ಅವ್ರು ಏನು ಮಾಡಿದ್ರು, ಶಿವರಾಜ್ ಅನ್ನೋರು ಯಾಕೆ ಫೋನ್ ಮಾಡ್ರಿ ನಿಮ್ಗೆ ಎದ್ರ ಸುದ್ದಿ ಮಗನೇ, ಶಿವರಾಜರ ಹೆಸರು ಹೇಳಿದ್ರೆ ನಾವು ನಿಮ್ಗೆ ಅದು ಇದು ಮಾಡ್ತೀನಿ, ನಿಮ್ಮ ನೌಕರಿನೂ ಅದು ಇದು ಮಾಡ್ತೀನಿ, ಅದನ್ನು ಎಲ್ಲ ನಿಮ್ಮ ನೌಕರಿ ನಿಂಗೆ ಪರ್ಮನೆಂಟ್ ಆಗಿ ಮಾಡ್ತೀನಿ ಅಂತ ಕೇಸ್ ಅಂದ್ರಿ. ನಂತರ ನಂತರ ಅದರದಾಗಿ ಅವ್ರು ಆಯ್ತು ರೀ ಸರ್ ಅಂತ ಕೇಸ್ ಹ್ಞೂ ಅಂದೇನ್ರಿ. ಅವ್ರು ಹೆಂಗೆ ಹೆಂಗೆ ಅದು ಹೇಳ್ಯಾರ ಹಂಗೆ ಹಂಗೆ ಹ್ಞೂ ಅಂದೇನ್ರಿ ಸರ್. ಹ್ಞೂ ಅನ್ನೋಣ ನಂತರ ಆಯ್ತು ರೀ ಅದು. ಮತ್ತಂತರ ಅವ್ರು ಫಸ್ಟಿಗೆ ಹ್ಞೂ ಅಂದಿಲ್ರಿ. ಮತ್ತೆ ಹೊಡ್ಲ್ಯಾಕ ಕರ್ಕೊಂಡು ಹೋಗ್ರಿ. ಹೊಡ್ಲ್ಯಾಕ ಕರ್ಕೊಂಡು ಹೋಗಿ ಮತ್ತಂತ ಕರೆಂಟ್ ಹಚ್ತೀನಿ ಅಂತ ಕೇಸ್ ವೈರ್ ಗೀರ್ ಸನಿ ತರ್ಲತ್ತೀರಿ. ನಾ ಭಯ ಬಿದ್ದಿಗೆ ಅವ್ರು ಹೆಂಗಂದ್ರೆ ಹಂಗೆ ಹೇಳ್ಬಿಟ್ಟಿನಿ ರೀ.
ಹೇಳಿಕೆ
ನನ್ನ ಅವ್ರು ಹೊಡೆದ್ರಿ. ಹೊಡ್ಯಾಣ ಅಂತಾರೆ ನಮ್ಗಂತ ಗೊತ್ತಿಲ್ಲ ಅಂದ್ರು ಅವರು ಇಲ್ಲ ಶಿವರಾಜನ ಹೆಸರು ಹೇಳಿದ್ರೆ ಅದು ಇದು ಆತ ನಿಂಗೆ, ಇಲ್ಲಾಂದ್ರೆ ಮಗ ನಿಮ್ಗೆ ನೌಕರಿ ಆಗಲ್ಲ, ನಿಂಗೆ ಏನೂ ಆಗಲ್ಲ, ನಿನ್ನ ಮಗನೇ ಇಲ್ಲಿ ಸಾಯ್ತೋಡ್ ಜೈಲ್ನಾಗ ನೀ ಅಂತ ಕೇಸ್ ಅಂದ್ರಿ.
ಇಲ್ಲ, ಇದು ಮುಂಚೆ ಯಾವ್ದಾದ್ರು ನಿಮ್ಮ ಮೇಲೆ ಕೇಸ್ ಇದೆಯಾ, ಏನಾದ್ರು ಇದೆಯಾ?
ಹಾಂ ಇದೆ ರೀ, ನಮ್ಮ ಮ್ಯಾಲೆ ಕೇಸ್ ಇತ್ತು ರೀ. ಅದು ಕೇಸ್ 2-3 ಕೇಸ್ ಇದಾವ್ರಿ ಫಸ್ಟಿನು. ಒಂದ್ಸರಿ ಮುಸ್ಲಿಂ ಮಂದಿ ನಮ್ಮ ಮಂದಿ ಜಗಳ ಆಡಿದಾರೆ ರೀ, ಅದೊಂದು ಐತ್ರಿ. ಮತ್ತಂದ್ರೆ ಇನ್ನೊಂದು ಅದು ಬೇರೆ ಅದು ಸ್ವಲ್ಪ ಹುಡುಗಿದು ಅದು ಇದಾಗಿತ್ತು ರೀ. ಅಪ್ಪ ನಮ್ಮ ಬೇರೆ ಹಬ್ಬ ಮಾಡೇನ್ರಿ, ಅದ್ರಾಗ ನಮ್ದು ಬಂದಿತ್ತು ರೀ ಹೆಸರು ರೀ, ಅದು ಇದಾಗಿತ್ತು ರೀ. ಅವೆಲ್ಲ ಹೊಸು ಹೊರ ಹಾಕ್ತೀನಿ ಅಂತಂದಿರಿ. ಅದ್ರ ಸಲ ನಾ ಎದೆ ಅವನು ಎದೆ ಹೊಡೆದ್ಗೆ ಅದು ಇದಾಗ್ಯದ ರೀ ಅಷ್ಟೇ.
ಹಾಂ ರೀ.
ಇವಾಗ ನೀವು ಹೇಳಿ ಏನು ಏನು ನಿಮ್ಗೆ ಯಾರೋ ಒತ್ತಡ, ಇವಾಗ ಈ ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರೋ ಒತ್ತಡ ಇರೋದ ಇಲ್ಲ ನಿಮ್ಗೆ ವೈಯಕ್ತಿಕವಾಗಿ ಕೊಡ್ತಾ ಇದಾರೆ ಈ ಸ್ಟೇಟ್ಮೆಂಟ್?
ಹಾಂ ರೀ.
ಈ ಸ್ಟೇಟ್ಮೆಂಟ್.
ನಮಗೋಸ್ಕರ ನಮ್ಮ ತಿಳ್ಗೇಶ್ ನಾವು ಕೊಡ್ಲತ್ತಿದ್ದೇವ್ರಿ, ಮತ್ತೆ ಯಾರು ಇದು ಇಲ್ರಿ. ಅಂದ್ರೆ ನಾವು ಮಾಡಿಲ್ರಿ, ಯಾರು ಮಾಡ್ರಿ ಅಂತ ಸರ್ ಹಿಡಿಬೇಕ್ರಿ ಆದಷ್ಟು ಬೇಗನೆ. ನಾವು ಇದು ಒಂದೇ ಕೇಳ್ಕೊತೀನಿ ರೀ. ಬೇಕಿದ್ರೆ ನಮ್ಮ ತಾಯಿ ಮೇಲೆ ಹಣ ಹೇಳ್ತೀನಿ ರೀ. ನಾವಂತೂ ಯಾರು ಮೂವರ್ದಾಗ ಯಾರೂ ಮಾಡಿಲ್ರಿ. ನಮ್ಮ ತಂದೆಯವ್ರ ಸತ್ಗೇಸಿ 2 ತಿಂಗಳೈತ್ರಿ. ಸತ್ಗೇಸಿ ಏನವ್ರಿಗೂ ನಮ್ಮ ತಂದೆ ಮೇಲೆ ಹಣೆ ಮಾಡಿ ಹೇಳ್ತೀನಿ ರೀ. ಹೇಳಂದ್ರ ನಾವು ಮಾಡಿಲ್ರಿ, ನಮ್ಮ ಮಾಮಾರ್ನು ಮಾಡಿಲ್ಲ, ಅವ್ರ ಡ್ರೈವರ್ನು ಮಾಡಿಲ್ರಿ, ಯಾರು ಭೀ ಮಾಡಿಲ್ರಿ. ನಮ್ಗೆ ಗೊತ್ತಿಲ್ರಿ. ಅದು ಏನೋ ಒಂದು ನಮ್ಮ ಮ್ಯಾಲ ವರ್ಷಕ್ಕೆ ಸಜ ಮಾಡಿದಾರೆ ಅಷ್ಟೇ ರೀ, ಮತ್ತೇನಿಲ್ರಿ ಅದಕ್ಕೆ ಬಿಟ್ಟು. ಹಾಂ ರೀ, ನನ್ನ ಹೆಸರು ಸಾಬಾಣ ರೀ.
ಅರ್ಜುನ್ ಪಾಟೀಲ್ ರೀ. ನನಗೇನು ಮಾಡಿದಾರ್ರಿ, ತನಿಖೆ ಕೊಟ್ರಿ ಅವರು. ತನಿಖೆ ಕೊಟ್ಟು ಅವರು ಆರೋಪಿ ಮಾಡಕ ಒಂದು ಕಾರಣ ಏನಂತ ನಾ ಹೇಳಕತ್ತಿದ್ದೇನೆ ರೀ. ಅವರು ನಾನು ಹೊಡೆದಿನ ಅಂತ ಹೇಳದಾರ್ರಿ. ಅವ್ರು ಅಂಬಿಗಡ ಮೂರನ್ ಚೋಡನ್ ಮೂರ್ತಿ ರೀ. ಅದ್ರ ನಿಂತಾಗಿ ನನಗೇನು ಮಾಡಿದಾರ್ರಿ, ಬೆಳಗನ ತಿರುಗಾಡಿನ ಅಂತ ಹೇಳದಾರ್ರಿ. ಬೆಳಗನ ತಿರುಗಾಡೇನ್ರಿ, ನನ್ನ ಉದ್ದೇಶಕ್ಕೆ ನಾ ತಿರುಗಾಡೇನ್ರಿ. ನಾವು ಇದು ಮಾಡ್ತಿದ್ದೇವ್ರಿ, ಡ್ರೈವರ್ ಮಾಡ್ತಿದ್ದ ತಕ್ಷಣ ಏನು ಮಾಡಿದಾರ್ರಿ ಅವರು, ಒಂದ್ 2 ದಿನ 3 ದಿನ ಮುಂಚೆನೇ ಹೋಯ್ತ್ರಿ, ಎಲ್ಲರಿಗೂ ಹಿಡ್ಕೊಂಡು ಹೋದಾರ್ರಿ. ಹಿಡ್ಕೊಂಡು ಹೋಗೋದ ಲಾಸ್ಟಿಗೆ ನಮ್ಮ ಹೆಸ್ರು ಸವಣ ಅಂತವ್ರು ಹೇಳ್ದಾರ್ರಿ. ಅವ್ರೇನ ಹೋಗಿ ಹೇಳದಾರ್ರಿ. ಹೊಡ್ದ ತಕ್ಷಣ ಹೇಳ್ಬಿಟ್ಟಾರ್ರಿ ಅವ್ರು, ಬಾಯ್ ಬಿಟ್ಟಾರ್ರಿ. ಬಾಯ್ ಬಿಡೋದ ತಕ್ಷಣ ನಾವ್ ಅಂತರ ಅರ್ಧ ಇಲ್ರಿ, ಅರ್ಧ ಬೇರೆ ಅನ್ನೋದು. ನಾ ಶಿವಮ್ಮ ಹೋಗೇಸಿ ಅವ್ರ ಮನೆಗೆ ಹೋಗೇಸಿ ಕಾಲ್ ಹಚ್ದನ್ರಿ. ಕಾಲ್ ಹಚ್ಚೋದು ಶ್ರೀಕಾಂತ್ ಅಣ್ಣಗೆ ಎಬ್ಸ್ಪ, ನೀವು ಬೈಕ್ ಚಾವಿ ಅವ್ರ ಬಲ್ಲಿ ಅದ ಅಂತಂದ್ರಿ. ಅವ್ರ ಪಾಪ ಅವ್ರ ಬಾಬಾಗ ಎಬ್ಸ್ಗೇಸಿ ಫೋನ್ ಹಚ್ಚಿದ್ ಇಟ್ಟಾರೆ. ಎಬ್ಸ್ಗೇಸಿ ಅವ್ರ ಕಾಕ ನಾವು ಹೋಗಿದ್ದೇವ್ರಿ. ಹೋಗಿ ದರ್ಗಾ ಬಲ್ಲಿ ಹೋಗಿ ಟ್ಯಾಕ್ಟ್ರಿ ಚಾಲು ಮಾಡ್ಕೊಂಡ್ ಬಂದು ಆಯ್ತ, ಟಿಪ್ಪರ್ ಖರಾಬ್ ಆಗೈತ್ರಿ. ಅದು ತಂದ್ಗೇಸಿ ಬಿಟ್ಟಿಗೇಸಿ ರೀ. ಬಿಟ್ಟಿಗೇಸಿ ಬಂದು ನನಗೆ ಒಯ್ದು ಊರಿಗೆ ಬಿಟ್ಟಾರ್ರಿ. ಊರಿಗೆ ಬಿಟ್ಟ ತಕ್ಷಣ ಇದು ಶಿಕ್ಷೆ ನಮ್ಮೆಲ್ಲ ಅಪರಾಧಿ ವರ್ಷ. ನಾವು ಸತ್ಯ ಬರೋತನ ಇವ್ರ ತನಿಖೆ ಕೊಡತನ ಬಿ ಏನೇ ಆದ್ರೂ ಬಿ ನಾವು ಎಲ್ಲಿ ಮಾತಾಡಂದ್ರು ಮಾತಾಡ್ತೀವಿ ಸರ್. ಈ ಶಿಕ್ಷೆ ನಾ ಇರೋವರೆಗೆ ನಾವು ಶಿಕ್ಷೆ ಕೊಡೇಬೇಕು ಸರ್. ಇದು ಯಾರು ಮಾಡಿದಾರೆ? ಮಲ್ಲಿಕಾರ್ಜುನ್ ಪಾಟೀಲ್ ರೀ.